ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಯಾಕ್ರಿ ಮುಸ್ಲಿಂ ಅಂಗಡಿಗೆ ಹೋಗ್ಬಾರ್ದು ಅಂದ್ರೆ ನೀವು ಮಿಡ್ಲ್ ಈಸ್ಟ್ ಆಯಿಲ್ ಖರೀದಿ ಮಾಡ್ತಿರಲ್ಲ, ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡ್ತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದೀವಿ. ಇದಕ್ಕೆ ಏನ್ ಮಾಡ್ಬೇಕು ಈಗ? ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದಲ್ಲಿ ಇವಾಗ ಏನ್ ಮಾಡ್ಬೇಕು? ವಾಪಸ್ ಕರೀತಾರೆ ಅವ್ರಿಗೆ. ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ. Fifty billion dollars is remittance every year from Middle East countries. ಈಗ ವಾಪಸ್ ಕರೀತಾರೆ ಅವರಿಗೆ. ಏನೋ ಸುಮ್ಮನೆ ಕಾಟಾಚಾರಕ್ಕೆ ಓಟ್ಗೋಸ್ಕರ ಓಟಿನ ಡ್ರಾಮಾ ಬಿಟ್ರೆ ಇವ್ರು ಯಾರು ಒರಿಜಿನಲ್ ಹಿಂದೂಗಳ್ರಿ? ಇವ್ರ ಹಿಂದೂಗೆ ಠೇಕೆದಾರ್ರಿ ಇವರು? ಹಿಂದೂಗಳು ಠೇಕೆದಾರ್ರೇನ್ರಿ ಇವರು? ಯಾರು ಕೊಟ್ಟಿದ್ದಾರೆ ಇವ್ರಿಗೆ ಅಧಿಕಾರ? ಏನ್ ಬೇಕಿದ್ರೆ ಮಾತನಾಡಕ್ಕೆ? ಏನ್ ಬೇಕಿದ್ ಬರೋದು? ಮುಖ್ಯಮಂತ್ರಿ ಪಾಕಿಸ್ತಾನ ಹೋಗಂತ ಹೇಳ್ತಾರ. ಪಾಕಿಸ್ತಾನ ಹೋಗಿ ಕೇಕ್ ತಿನ್ನೋರು ಇವರು. ನರೇಂದ್ರ ಮೋದಿ ಅವರು ಹೋಗಿ ಕೇಕ್ ತಿಂದವ್ರು ಪಾಕಿಸ್ತಾನ, ನಾವಲ್ಲ, ಕಾಂಗ್ರೆಸ್ನವರಲ್ಲ.
ಸರ್,
ದಯಮಾಡಿ tell them not to speak such things.
Congress ಸರ್ಕಾರಗಳ ಮೇಲೆ ಬಿಜೆಪಿ ಯಾಕೆ ಈ ರೀತಿ ಟಾರ್ಗೆಟ್ ಮಾಡ್ತಾರೆ?
Sir ನೇ- ಸರ್ ನೇಪಾಳ
ಬೇರೆ ಏನಿದೆ ರೀ? ಇಡೀ ದೇಶದಲ್ಲಿ ಇದೇ ಇರ್ತಕ್ಕಂಥ ವ್ಯವಸ್ಥೆ. ಇಡೀ ದೇಶದಲ್ಲಿ ಈ ವ್ಯವಸ್ಥೆ ಬಿಟ್ರೆ ಬೇರೆ ಏನೇ ವ್ಯವಸ್ಥೆ ಇದೆ? ಇದು ಪೆಲ್ಗಾಮ್ನಾಗ ಬಂದ್ರಲ್ಲ, ಪಾಕಿಸ್ತಾನವ್ರು ಹೆಂಗ್ ಬಂದ್ರಿ ಪೆಲ್ಗಾಮ್ನಾಗ? ಮತ್ತೆ ಯಾರು ಚರ್ಚೆ ಇದಕ್ಕೆ ಯಾರು ಚರ್ಚೆ ಯಾರು ಮಾಡ್ಬೇಕು? ಅಲ್ಲೋಗಿ ಹೋರಾಟ ಮಾಡಕ್ ಹೇಳ್ರಿ. ಈ ಸತ್ತೋರು ಯಾರು? ಪೆಲ್ಗಾಮ್ನಾಗ ಸತ್ತೋರು ಯಾರು? ಹಿಂದೂಗಳಲ್ವಾ? ಪಾಕಿಸ್ತಾನವ್ರಿಗೆ ಇವತ್ತವ್ರಿಗೆ ಹಿಡಿದ್ರ ನೀವು? ಹಿಡಿದ್ರ ಪಾಕಿಸ್ತಾನ ಅವ್ರಿಗೆ? ಯಾಕೆ ಹಿಡಿದಿಲ್ಲ ಮತ್ತೆ? ಯಾಕೆ ಹಿಡಿದಿಲ್ಲ ಮತ್ತೆ? ಇದ್ರ ಬಗ್ಗೆ ಚರ್ಚೆ ಬೇಡ. ಎಲ್ಲ ಒಂದ್ ಏನೋ ಸಣ್ಣ ಗಲಾಟೆಗಳಾಗ್ಬಿಟ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಹಳ ಬಹಳ ಹಿಂದೂ ಬಗ್ಗೆ ಬಹಳ ಪ್ರೀತಿ ಇದೆ ಅವರಿಗೆ. ಹಂಗಿದ್ರೆ ಮಾಡಿ ಕೇಳ್ರಿ. ಅನ್ಟಚಬಿಲಿಟಿ ಐತೆ, ಅದನ್ನ ಒದ್ದೋಡ್ಸಕ್ ಹೇಳ್ರಿ. ಸಣ್ಣ ಸಣ್ಣ ಸಮಾಜಗಳಿಗೆ ದೊಡ್ಡ ದೊಡ್ಡ ಸಮಾಜಗಳು ಮದುವೆ ಮಾಡಿಸ್ರಿ. ಯಾರ್ಯಾರು ಸಾಹುಕಾರ ಹಿಂದೂಗಳಿದಾರೆ ಎಲ್ಲ ಬಡವರಿಗೆ ನಿಮ್ಮ ಆಸ್ತಿಗಳು ಹಂಚ್ರಿ. ಯಾಕೆ ಮಾಡಬಾರ್ದು ನೀವು? ನಿಮ್ ನಿಮ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಇದಾವಲ್ಲ, ಸಣ್ಣ ಸಣ್ಣ ಹಿಂದೂ ಸಮಾಜಗಳು ಫ್ರೀ ಸೀಟ್ಗಳು ಕೊಡ್ರಿ. ಯಾಕೆ ಕೊಡಬಾರ್ದು? ನೀವ್ ಹೇಳ್ತಿರಲ್ಲ ಬರೀ ಹಿಂದೂ ಬಗ್ಗೆ ಮಾತನಾಡ್ತಿರಲ್ಲ, ಮಾತಾಡ್ರಲ್ಲ, ಇದ್ರ ಚರ್ಚೆ ಮಾತಾಡ್ರಿ ಬರ್ರಿ. ಆಗ್ಲೆಲ್ಲ ಬರೋದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಪಾಕಿಸ್ತಾನ ಅಂತ ಹೇಳ್ಬಿಟ್ರೆ ಬೇರೆನಿಲ್ಲ.
ಸರ್ ನೇಪಾಳ ನೇಪಾಳದಲ್ಲಿ ಗಲಭೆ ಆಗಿದೆ ಅಲ್ವಾ? ಅಲ್ಲಿ ಕಾರ್ಮಿಕರು ಯಾರು ನಮ್ಮ ರಾಜ್ಯದವರು ಸಿಲುಕಿದಾರಾ ಅಥವಾ ಏನೆಲ್ಲ ಪ್ರಯತ್ನ ಮಾಡಿದಾರೆ?
ಹ್ಮ್ ಇದರ ಸಿಲುಕಿದ್ದಾರೆ ಕಾರ್ಮಿಕರಂತಲ್ಲ, ಬಹುತೇಕ ಬಹಳಷ್ಟು ಕರ್ನಾಟಕ ಜನ ಭಾರತ ದೇಶದವರಲ್ಲಿ ಸಿಲುಕಿದ್ದಾರೆ. ಸಂಪೂರ್ಣ ಮಾಹಿತಿ ನನಗೂ ಇಲ್ಲ, ನಿಮಗಿರ್ತಕ್ಕಂಥ ಮಾಹಿತಿ ನನಗಿದೆ.
ಸರ್, ಯಾವುದೇ
ಸರ್, ಕಾರ್ಮಿಕ ಇಲಾಖೆಯಲ್ಲಿ ನೇಮಕಾತಿಗಳೆಲ್ಲ ಯಾವಾಗ ಆಗುತ್ತೆ? ಸಿಬ್ಬಂದಿ ಕೊರತೆ.
ಇನ್ನೊಂದು ಟೂ ತ್ರೀ ವೀಕ್ಸ್ನಲ್ಲಿ ಪ್ರಾರಂಭ ಮಾಡ್ತೀವಿ.
ಸರ್ ಯಾವುದೇ ಕಾರಣಕ್ಕೂ ಭಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆ ಮಾಡಕ್ ಬಿಡೋದಿಲ್ಲ ಅಂತೇಳಿ ಆರ್ ಅಶೋಕ್, ಇವರು ಎಸ್ ಆರ್ ವಿಶ್ವನಾಥ್ ಅವರು ಹೇಳಿದ್ರು ಸರ್.
ಅದೊಂದು ದೊಡ್ಡ ಚರ್ಚೆ ನಡೀತಿದೆ.
ಎಸ್ ಆರ್ ವಿಶ್ವನಾಥ್ ಅವರು.
ಬಿಜೆಪಿ ಮುಖಂಡರು ಎಲ್ಲರೂ ಹೇಳ್ತಿದ್ದಾರೆ ಸರ್.
ಅದು ಮಾಡ್ಲಿ, ಅದಕ್ಕೆ ಅಲ್ರಿ ಅವ್ರು ಬಿಟ್ರೆ ಅಲ್ರಿ.
Dattu logo logo Dattu Dattu logo.
ಈಗ ಅವ್ರು ಏನ್ ಬೇಕಿದ್ ಹೇಳ್ತಾರ್ರಿ, ಏನ್ ಮಾಡ್ಬೇಕು ಅದಕ್ಕೀಗ? ಈಗ ಅದೇ ಹೇಳ್ತಿದೀವಲ್ಲ, ಈ ಪ್ರಧಾನಮಂತ್ರಿಯವರು ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ಕೇಕ್ ತಿನ್ ಬರ್ಬೋದು. ಈಗ ನೀವು ಕ್ರಿಕೆಟ್ ಮ್ಯಾಚ್ ಆಡ್ಬೋದು. ಈಗ ಪೆಲ್ಗಾಮ್ ಆಗಿದೆ, ಇವ್ರು ಹೋಗಿ ಪಾಕಿಸ್ತಾನ ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡ್ಬೋದು. ಇವ್ರು ಹೋಗಿ ಎಲ್ಲಿ ಬೇಕಿದ್ದಲ್ಲಿ ಯಾರ ಜೊತೆನೂ ಇರ್ಬೋದು. ಇಲ್ಲಿ ಏನಿದೆ ರೀ, ಸಂವಿಧಾನದಾಗ ಅವಕಾಶ ಇದೆ, ಕರೆದಿತ್ತು ಸರ್ಕಾರ. ಗಲಾಟೆ ಮಾಡಕ್ಕಿದ್ರೆ ಮಾಡ್ಲಿ, ಅದಕ್ಕೇನೆ ಸಂಬಂಧ ಇದೆ ಸರ್?
ಅಲ್ಲ ಸರ್, ಅಂದ್ರೆ.
ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ?
ಒಂದು ಘಟನೆಗಳು ನಡೀತೆ ಯಾಕೆ ಸರ್?
ಯಾವಾಗ್ಲೂ ಇಷ್ಟೇ ಇದೆ ರೀ. ಯಾವಾಗ ಯಾವಾಗ ಚುನಾವಣೆಗಳು ಬರ್ತವೆ ಇದೇ ತರ ಡೈಲಾಗ್ಗಳು, ಸೇಮ್ ಡೈಲಾಗ್ಗಳು. ಇವತ್ತು ಏನಾಗಿದೆ ಹನ್ನೊಂದು ವರ್ಷ ಅವಧಿಯಲ್ಲಿ, ಬಿಜೆಪಿ ಅವಧಿಯಲ್ಲಿ ಪ್ರತಿಯೊಬ್ಬರ ಬಾಯಿಗೆ ಏನಿದೆ ಹೇಳ್ರಿ? ನೀವು ಕೇಳೋ ಪ್ರಶ್ನೆ ಏನಿದೆ? What is the question your questioning ಏನಂತಂದ್ರೆ, ಇಡೀ ದೇಶದಲ್ಲಿ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೇ ಮುಸಲ್ಮಾನ, ಪಾಕಿಸ್ತಾನ, ಮುಸ್ಲಿಮು, ಹಿಂದೂ, ಇದು ಬಿಟ್ಟರೆ ಬೇರೆನಿದೆ? ಇದೇ ಅಚೀವ್ಮೆಂಟ್ ಇವ್ರದ್ದು. Last eleven years achievement of B J P government ಇಷ್ಟೇ ಇರೋದು, ಇನ್ನೇನಿಲ್ಲ. ಇದು ಬಿಟ್ಟರೆ ಇವ್ರಿಗೆ ಏನು ಬೇರೆ ಬಾಯಿನೇ ಇಲ್ಲ.
ಏನ್ ಬಾಯಿ ಇದೆ ಹೇಳ್ರಿ ನೋಡೋಣ ಮಾತಾಡಕ್ಕೆ. ಏನೊಂದು ಬಾಯಿ ಇದೆ ಬೇರೆ ಮಾತಾಡಕ್ಕೆ ಇವ್ರ ಹತ್ರ?
ಸರ್, ಅಧಿಕಾರ ಇಲ್ಲದೆ ಹತಾಶೆಗೊಂಡಿರುವಂಥ ಕಾಂಗ್ರೆಸ್ ವೋಟ್ ಚೋರಿ ಆ, ಇದು ಮುಂದೆ.
ಇನ್ನೇನಿದೆ ರೀ? ವೋಟ್ ಚೋರಿ ಮಾಡಿಲ್ವಾ ಇವರು ರೀ? ಮೋಸ ಮಾಡಿದಾರೆ ರೀ. ವೋಟ್ ಚೋರಿ ಮಾಡಿ ಈ ದೇಶದಲ್ಲಿ ಅಧಿಕಾರಕ್ಕೆ ಮೋಸದಿಂದ ಬಂದಾರೆ. ಅದು ಬಹಿರಂಗವಾಗಿ ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ, ಅದಕ್ಕಿಂತವೆಲ್ಲ ತಂದಿಡೋದು. ವೋಟ್ ಚೋರಿ ಬಗ್ಗೆ ಮುಚ್ಚಿಬಿಡ್ಬೇಕು. ಯಾಕೆ ವೋಟ್ ಚೋರಿ ತಪ್ಪು ಮಾಡಿಲ್ಲ ಅಂತೀರಿ? Hundred percent frauded. Every election in this country is been frauded. Orissa election fraud ಆಗಿದೆ, ಮಹಾರಾಷ್ಟ್ರ ಎಲೆಕ್ಷನ್ ಫ್ರಾಡ್ ಆಗಿದೆ, ಹರಿಯಾಣ ಎಲೆಕ್ಷನ್ ಫ್ರಾಡ್ ಆಗಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಎಪ್ಪತ್ತೆಂಟು ಸೀಟು ಫ್ರಾಡ್ ಆಗಿದೆ. ಕೊಡ್ತಾ ಇದೀವಿ ತಾನೇ evidence? Are we not giving evidence? So ಇವತ್ತು ಇಡೀ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಾಳಿಗೆ ತೂರಿ ಅಗಲಾಲ ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ ಎದಕ್ ಬೇಕ್ರಿ ಇವರಿಗೆ? ಅಧಿಕಾರ ಬೇಕು. ಆಯ್ತು, ಇವ್ರು ಅಧಿಕಾರದಲ್ಲಿದ್ರಲ್ಲ, ಏನ್ ಮಾಡಿದ್ರು? ಹಿಂದೂಗಳಿಗೆ ಏನ್ ಮಾಡಿದಾರಂತ್ರಿ? ಇವ್ರು ಅಧಿಕಾರದಲ್ಲಿದ್ರು, ಹತ್ತು ವರ್ಷ ಕೇಂದ್ರದಲ್ಲಿದ್ರು. ಇವ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ಹದಿನೆಂಟರಿಂದ ಇಪ್ಪತ್ತ್ ಮೂರುವರೆಗೆ ಇದ್ರಲ್ಲ, ಏನ್ ಹಿಂದೂಗಳಿಗೆ ಏನ್ ಮಾಡಿದ್ರು ಇವ್ರು? ಸಪರೇಟ್ ಏನ್ ಮಾಡಿದಾರೆ? ಯಾವ ಹಿಂದೂಗಳಿಗೆ ಏನ್ ಮಾಡಿದಾರಂತ ಇವರು? ಏನ್ ಸಪರೇಟ್ ಏನಾರು ಮಾಡಿದಾರೆ ಹಿಂದೂಗಳಿಗೆ? ಬಿಜೆಪಿನಲ್ಲಿರ್ತಕ್ಕಂಥ ಮುಖಂಡರುಗಳು ಅವರು ವೆಲ್ತ್ ಎಷ್ಟು ದೊಡ್ಡದಾಗಿದೆ, ಇಡೀ ಈ ದೇಶದಾಗಿರ್ತಕ್ಕಂಥ ಹಿಂದೂಗಳು ವೆಲ್ತ್ ಬಗ್ಗೆ ಚರ್ಚೆ ಮಾಡೋಣ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬರೋದು, ಪ್ರತಿ ಸತಿಗೂ ಮಾತಾಡೋದ? ಏನಪ್ಪ ಸಿದ್ದರಾಮಯ್ಯ ನೀವು ಪಾಕಿಸ್ತಾನ ಹೋಗಂತ ಹೇಳ್ತಾರ? ನಿಮ್ಗೆ ಅಧಿಕಾರ ಇದೆ ಹೇಳಕ? We have got right? Have got any fundamental right to speak like to the chief minister? ಏನೋ ಸುಮ್ಮನೆ ಪತ್ರಿಕೆ ನೀವು ಅಗಲ ಹತ್ತು ಜನ ಕೇಳ್ತೀರಿ, ಇದು ಬಿಟ್ರೆ ಪಬ್ಲಿಸಿಟಿ ಸ್ಟಂಟ್ ಬಿಟ್ರೆ ಇನ್ನೇನಿದೆ? ಆ ಹೋಗಂಗಿದ್ರೆ ನೀವು ಹೋಗಿ ಕೇಳ್ರಿ, ಬಿಜೆಪಿ ಹೋಗಿ ಕೇಳ್ರಿ. ಎಲ್ಲರಿಗೆ ಸಾಡಾ ಶಕ್ತವಾಗುವ. ಯಾಕಂದ್ರೆ ಪಾಕಿಸ್ತಾನ ಅಂದ್ರೆ ಊಟ ಇಲ್ಲ ಅವರಿಗೆ, ಪಾಕಿಸ್ತಾನ ಅಂದ್ರೆ ನಿದ್ದೆ ಇಲ್ಲ, ಪಾಕಿಸ್ತಾನ ಅಂದ್ರೆ ವ್ಯವಹಾರ ಇಲ್ಲ, ಮುಸಲ್ಮಾನರಿಲ್ಲ ಅಂದ್ರೆ ಇವ್ರ ವ್ಯವಹಾರನೇ ಇಲ್ಲ, ಮುಸಲ್ಮಾನರಿಲ್ಲ ಅಂತಂದ್ರೆ ಇವ್ರಿಗೆ ಓಟೇ ಇಲ್ಲ ಇವರಿಗೆ. ಯಾಕಂದ್ರೆ ಕೆಲ್ಸದ ಮೇಲೆ ಓಟ್ ಕೇಳೋದಿಲ್ಲ ಇವರು. ಮುಸಲ್ಮಾನ ಪಾಕಿಸ್ತಾನ ಇಲ್ಲ.